Guys, welcome back to our YouTube channel. ಇದಾರು Chaithra ಲಾಗಲ್ಲಿ ಇವನ್ ಬಂದವನಲ್ಲ ಅಂತ ಅನ್ಕೊಂಡಿದ್ದೀರಾ? ಅಲ್ಲ, ನಾನು ಅವರ ಮಗ ಚಿದು. ಇವತ್ತಾಕೆ ನಾನು ಲಾಗ್ ಮಾಡ್ತಿದ್ದೀನಿ ಅಂದರೆ, ನಾನು ತುಂಬ ದಿವಸದಿಂದ carrot halwa ಬೇಕು ಅಂತ ಹಠ ಮಾಡ್ತಾ ಇದ್ದೆ. ಫೈನಲಿ ಇವತ್ತು ನಮ್ಮಮ್ಮ ಮಾಡಿಕೊಟ್ಟಿದ್ದಾರೆ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ.
ಹಾಯ್ ಗೈಸ್, ಇವತ್ತು ನನ್ನ ಮಗ ನಿಮಗೆಲ್ಲ ಇಂಟ್ರಡಕ್ಷನ್ ಮಾಡಿದ್ದಾನೆ. ಹೌದು, ಅವನು ಹೇಳ್ದಾಗೇನೆ ತುಂಬ ದಿನದಿಂದ carrot halwa ಕೇಳ್ತಾ ಇದ್ದ. ಫೈನಲಿ ಇವತ್ತು ಅವನಿಗೆ ಹಾಲಿಡೇ ಕೂಡ ಇದೆ, ಸ್ಟಡೀಸ್ ಹಾಲಿಡೇ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಮಾಡ್ಕೊಡ್ತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇಬ್ಬರು ಶೇರ್ ಮಾಡ್ತಾ ಇದ್ದೀವಿ. ಅವನೇ ಎಲ್ಲಾನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಕೂಡ ಹೋಗ್ತಾನೆ. ಕೆಲವೊಂದು ನಾನು ಮಧ್ಯದಲ್ಲಿ ಕೂಡ ಹೇಳ್ತಾ ಹೋಗ್ತೀನಿ, ಓಕೆನಾ? ಬನ್ನಿ, carrot halwa ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ತೋರಿಸ್ತಾನೆ. ತೋರಿಸ್ತೀಯಾ? ರೆಡಿನಾ?
Ready.
Ready?
Ready.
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 ಇಲ್ಲಿ ಅರ್ಧ kg carrot ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿರೋ ಅಂಥದ್ದು. ಹಾಗೆ ಒಂದು ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ, ಅಂದರೆ ಒಂದು 1/4 ಲೀಟ್ರ್ ಆಗೋಷ್ಟು. ಹಾಗೆ ಇಲ್ಲಿ ಒಂದು 3 ಸ್ಪೂನಷ್ಟು ತುಪ್ಪ, ಏಲಕ್ಕಿ ಪೌಡರ್, ಹಾಗೆ ಒಂದು ಕಪ್ಪಷ್ಟು ಅಂದರೆ 1/4 kgಯಷ್ಟು ಸಕ್ಕರೆ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ಗಳು ತೊಗೊಂಡಿದ್ದೀನಿ. ನನಗೆ ಏನೇನಿದೆ ಮನೇಲಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ಹಾಗೆ ಬಾದಾಮಿನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವುದೆಲ್ಲ ಬೇಕೋ ಅದನ್ನು ಕೂಡ ಹಾಕ್ಕೋಬೋದು. ಸೊ ಇಷ್ಟೆಲ್ಲ ಐಟಮ್ಸ್ ಬೇಕಾಗುತ್ತೆ carrot halwa ಮಾಡೋದಕ್ಕೆ. ತುಂಬಾ ಸಿಂಪಲ್, ಹಾಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ. ಬನ್ನಿ, ಹೇಗೆ ಮಾಡೋದು ಅಂತ ಕೂಡ ನೋಡೋಣ.
ಓಕೆ, ಇವಾಗ ನಮ್ಮಮ್ಮ ತುಪ್ಪ ಹಾಕ್ತಾ ಇದ್ದಾರೆ, ಹಾಕಮ್ಮ.
ಈ ಒಂದು 3 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ ನಾನು. ಬಿಡು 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 ಬಿಡು, ಆರುತ್ತೆ, ನೀನು ಹೇಳು ಅಷ್ಟೆ.
ಆಮೇಲೆ ಹಾಕೋತಾವ್ರೆ.
ಈಗ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಕಡಿಮೆ ಉರಿಲೇನೆ ಮಾಡ್ಕೊತಾ ಇದ್ದೀನಿ. ಅದು ಸೀದೋಗ್ಬಿಟ್ರೆ ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಘಮ ಘಮ ಅಂತ ಇದೆಯಾ ಹೇಳೋರಿಗೆ?
ಘಮ ಘಮ ಅಂತೈತಿ.
ಅಲ್ಲಿ. ಸೊ ಇದು ಇವಾಗ ಆಗಿದೆ ಫ್ರೆಂಡ್ಸ್. ಇದನ್ನು ತೆಗೆದಿಟ್ಕೊತಾ ಇದ್ದೀನಿ ನಾನು ಒಂದು ಬೌಲ್ಗೆ.
ಕ್ಯಾರೆಟ್ ಹಾಕ್ತಿದ್ದಾರೆ.
ಅದೇ ತುಪ್ಪಕ್ಕೆ ಕ್ಯಾರೆಟ್ ಹಾಕೋತಾ ಇದ್ದೀನಿ ಇವಾಗ. ಕ್ಯಾರೆಟ್ನ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಆವಾಗ ಆ ತುಪ್ಪದ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ.
ನಾವು ಯೂಸ್ ಮಾಡ್ತಿರೋದು ನಂದಿನಿ ತುಪ್ಪ.
ಹೌದು, ಕರೆಕ್ಟ್.
ತಾನೆ?
ಹೌದು.
ಕಪ್ಪಲ್ಲ, ಕಾಲು ಲೀಟ್ರಷ್ಟು.
ಕಾಲು ಲೀಟ್ರಷ್ಟು ಹಾಲು. ಈಗ ಮಿಕ್ಸ್ ಮಾಡಬೇಕು.
ಇದು ಚೆನ್ನಾಗಿ ಹಾಲಿನಲ್ಲಿ ಕುದಿಬೇಕು. ಹಾಗೆ ಹಾಲು ಫುಲ್ಲು ಡ್ರೈ ಆಗೋ ತನಕನೂ ಚೆನ್ನಾಗಿ ಕಡಿಮೆ ಉರಿಲೇ ಬೇಯಿಸ್ಕೊಬೇಕಾಗತ್ತೆ.
ಆಮೇಲೆ
ಇವಾಗ ಹಾಲು ಫುಲ್ಲು ವೆಪರೇಟ್ ಆಗಿದೆ. ಈ ಟೈಮಲ್ಲಿ ನಾನು ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ. ಸಕ್ಕರೆನೂ ಕೂಡ ಅದ್ರ ನೀರಿನ ಅಂಶ ಬಿಡುತ್ತೆ, ಅದು ಕರಗಿದಾಗ ಅದು ಫುಲ್ಲು ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಬೇಗನೆ ಆಗೋಗುತ್ತೆ. ಈಗ ಆಲ್ಮೋಸ್ಟ್ ಏನಂತಾರೆ ಕ್ಯಾರೆಟ್ ಎಲ್ಲ ತುಂಬ ಬೆಂದಿರೋದ್ರಿಂದ ಜಸ್ಟ್ ಸಕ್ಕರೆದು ಅದು ಕರಗಿ ಅದ್ರ ನೀರಿನ ಅಂಶ ಎಲ್ಲ ಹೋಗೋ ತನಕ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡ್ಬೋದು, ಇವಾಗ ಆಲ್ಮೋಸ್ಟ್ ನಮಗೆ ಹಲ್ವಾ ರೆಡಿಯಾಗಿದೆ. ಈ ಟೈಮಲ್ಲಿ ನಾನು ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅದ್ರ ಪರಿಮಳ ಚೆಂದ ಬೀಳುತ್ತೆ ಅಲ್ವಾ? ಯಾವುದೇ ಸ್ವೀಟ್ಗಾದ್ರೂ ಏಲಕ್ಕಿ ಹಾಕ್ದು ಅಂತ ಅಂದರೆ ಅದರ ಟೇಸ್ಟೇ ಚೇಂಜ್ ಆಗುತ್ತೆ. ಏಲಕ್ಕಿ ಪೌಡರ್ ಹಾಕಿ ಚೆನ್ನಾಗಿ ಈ ರೀತಿ ಒಂದು ಮಿಕ್ಸ್ ಕೊಟ್ಟರೆ ನಮ್ಮ carrot halwa ರೆಡಿ ಆಗುತ್ತೆ. ಏಲಕ್ಕಿ ಹಾಕಿದ ತಕ್ಷಣ ಅದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಬಿಡಿ. ಆಗ ಆ ಕ್ಯಾರೆಟ್ ಹಲ್ವಾದಲ್ಲಿ ಏನಿದೆ ಅದೆಲ್ಲ ಅದ್ರ ಫ್ರೇಗ್ರೆನ್ಸ್ ಎಲ್ಲ ಅದಕ್ಕೆ ಬಿಟ್ಕೊಂಡು ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವು ಓಪನಾಗೆ ಇಟ್ಬಿಟ್ರೆ ಸ್ವಲ್ಪ ಅಷ್ಟು ಅದ್ರ ಟೇಸ್ಟ್ ಸಿಗಲ್ಲ, ಗಾಳಿಗೆ ಹೋದಂಗೆ ಆಗೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿ ಅದ್ರ ಟೇಸ್ಟ್, ಅದ್ರ ಪರಿಮಳ ಚೆನ್ನಾಗಿ ಅದಕ್ಕೆಲ್ಲ ಹೀರ್ಕೊಳ್ಳುತ್ತೆ. ಇವಾಗ ನಾನು ಇದಕ್ಕೆ ಆಗಲೇ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸ್ ಎಲ್ಲ ಏನಿತ್ತು ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು, ಕ್ಲೀನಾಗಿ ನಮಗೆ ಒಳ್ಳೆ ಒಂದು ಹದಕ್ಕೆ ಬೆಂದಿದೆ. ಇವಾಗ ಆ ಪಾತ್ರೆಗೆ ಅದು ಅಂಟ್ಕೊಳ್ಳಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಿದ್ರೆ ನಮ್ಮ carrot halwa ರೆಡಿಯಾಗಿರುತ್ತೆ. ಈಗ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ carrot halwa ರೆಡಿ ಅಂತಲೇ ಹೇಳ್ಬೋದು. ಇದನ್ನು ಬಿಸಿಲಿ ತಿನ್ನೋದಕ್ಕಿಂತನೂ ತಣ್ಣಗಾದ ನಂತರ ಅಥವಾ ಫ್ರಿಜ್ಜಲ್ಲಿಟ್ಟು ತಿಂದರೆ ಅದ್ರ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಬಿಸಿ ಇಷ್ಟ ಇರ್ಬೋದು, ನನಗೆ ನನ್ನ ಅಭಿಪ್ರಾಯದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ತಣ್ಣಗಾದ ನಂತರ ತಿಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಫ್ರಿಜ್ಜಲ್ಲಿ ಇಟ್ಕೊಂಡು ಆ ಕೋಲ್ಡಲ್ಲಿ ತಿಂತು ಅಂದರೆ ನನಗೆ ಇನ್ನೂ ತುಂಬಾ ಇಷ್ಟ ಆಗುತ್ತೆ. ನಿಮಗೆಲ್ಲ ಯಾವ ರೀತಿ ಇಷ್ಟ ಆಗುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ನನ್ನ ಮಗ ವೆಯ್ಟ್ ಮಾಡ್ತಾ ಇದ್ದ ಆಗ್ಲಿಂದ, ಅವನ ಒಪಿನಿಯನ್ ಕೇಳೋಣ, ಅವನಿಗೂ ಕೂಡ ಸರ್ವ್ ಮಾಡ್ತೀನಿ. ಫೈನಲ್ ಔಟ್ಪುಟ್ ಈ ರೀತಿ ಇದೆ. ಎಷ್ಟು ನೋಡೋಕ್ಕೆ ಡಿಲೀಷಿಯಸ್ ಆಗಿ ಕಾಣಿಸ್ತಿದೆ ಅಲ್ವಾ? ಅಷ್ಟೇ ಎಮ್ಮಿಯಾಗೂ ಕೂಡ ಇತ್ತು. ಟ್ರಸ್ಟ್ ಮೀ, ತುಂಬಾ ಚೆನ್ನಾಗಿ ಬಂದಿತ್ತು. ಈ ರೀತಿ ಮಾಡಿ. ಹಾಗೆ ಕೆಲವರು ಕೋವಾ ಕೂಡ ಹಾಕ್ತಾರೆ. ನನಗೆ ಇಷ್ಟ ಆಗಲ್ಲ ಪರ್ಸ್ನಲಾಗಿ ಕೋವಾ ಹಾಕಿದ್ರೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ ಅಷ್ಟೇ. ಬನ್ನಿ, ನನ್ನ ಮಗನ ಒಪಿನಿಯನ್ ಕೇಳೋಣ.
ಹಾಯ್ ಹಾಯ್, ಫೈನಲಿ ಇವಾಗ ನಮ್ಮದು carrot halwa ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ.
ಮಾಡು, ಟೇಸ್ಟ್ ಹೇಗಿದೆ ನೋಡು.
ಬಿಸಿ ಇದೆ, ನಿಧಾನ. ಇದು ಆ್ಯಕ್ಚುಲಾಗಿ ತಣ್ಣಗಾದ್ಮೇಲೆ ತಿಂದ್ರೇ ತುಂಬ ಟೇಸ್ಟಿಯಾಗಿರೋದು. ಹೇಗಿದೆ? ಸುಮ್ಮನೆ ಹಂಗೆ ತಿಂತಾನೆ ಇದೆಯಲ್ಲ, ಹೇಳಬೇಕು ಹೇಗಿದೆ ಅಂತ ಹೇಳು.
ಸೂಪರ್.
ಸ್ವೀಟ್ ಎಲ್ಲ ಕರೆಕ್ಟಾಗಿದೆಯಾ? ಸಪ್ಪೆ ಸಪ್ಪೆ ಇದೆಯಾ? ಕ್ಲೀನಾಗಿದೆಯಾ?
ಕ್ಲೀನಾಗಿದೆ.
ಇಷ್ಟ ಆಯ್ತಾ ನಿನಗೆ? ನೀನು ಕೇಳಿದಂಥ carrot halwa ಸಿಗ್ತಾ ಇವಾಗ ಫೈನಲ್ ಆಗಿ? ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾನೆ. ನಾನು ಟೇಸ್ಟ್ ನೋಡಿ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ. ಸ್ವೀಟೆಲ್ಲ ಪರ್ಫೆಕ್ಟಾಗಿದೆ. ನನಗೆ ಸ್ವೀಟ್ ಅಂದರೆ ಅದು ಸ್ವೀಟಾಗೇ ಇರಬೇಕು, ಸಪ್ಪೆ ಎಲ್ಲ ಇದ್ದರೆ ಇಷ್ಟ ಆಗಲ್ಲ. ಕರೆಕ್ಟಾಗಿದೆ ಸ್ವೀಟೆಲ್ಲ, ತುಂಬ ಚೆನ್ನಾಗಿದೆ. ತಣ್ಣಗಾದ್ಮೇಲೆ ತಿಂದರೆ ಅದರ ರುಚಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಐಸ್ ಕ್ರೀಮ್ ಜೊತೆ ವೆನಿಲಾ ಐಸ್ ಕ್ರೀಮ್ ಹಾಕ್ಕೊಂಡು ತಿಂತು ಅಂದರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಸೊ ನಾವಿಬ್ಬರು ಮಾಡಿದಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್.